ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಭಟ್ಕಳ ತಾಲೂಕಾ ಪಂಚಾಯತ್ ಸಭಾಭವನದಲ್ಲಿ ಸಂವಿಧಾನ ಜಾಥಾ ಪೂರ್ವಭಾವಿ ಸಭೆ. ಸಾರ್ವಜನಿಕರಲ್ಲಿ ಸಂವಿಧಾನದ ಬಗ್ಗೆ ಜಾಗೃತಿ ಮೂಡಬೇಕಾಗಿರುವುದು ಬಹುಮುಖ್ಯ, ತಹಶೀಲ್ದಾರ್ ತಿಪ್ಪೇಸ್ವಾಮಿ ಹೇಳಿಕೆ. ಇದೇ ತಿಂಗಳು ಫೆಬ್ರವರಿ 20ರಂದು ಸಂವಿಧಾನ ಜಾಥಾ ಜಾಗೃತಿ ಕಾರ್ಯಕ್ರಮದ ಸ್ತಬ್ಧ ಚಿತ್ರಗಳು ಭಟ್ಕಳ ತಾಲೂಕಿಗೆ ಆಗಮಿಸುತ್ತಿರುವ ಹಿನ್ನೆಲೆಯಲ್ಲಿ ಭಟ್ಕಳ ತಾಲೂಕಾ ಪಂಚಾಯತ್ ಸಭಾಭವನದಲ್ಲಿ ಪೂರ್ವಭಾವಿ ಸಭೆಯನ್ನು ತಾಲೂಕಾ ತಹಶೀಲ್ದಾರ್ ತಿಪ್ಪೇಸ್ವಾಮಿಯವರ ಮುಂದಾಳತ್ವದಲ್ಲಿ ಹಮ್ಮಿಕೊಳ್ಳಲಾಯಿತು. ಹೌದು ವೀಕ್ಷಕರೇ, ದಿನಾಂಕ 20-2-2024ರಂದು ತಾಲೂಕಿನ ಬೈಲೂರಿಗೆ ಸಂವಿಧಾನ ಜಾಥಾ ಆಗಮಿಸಲಿದ್ದು, ಈ ಕುರಿತು ತಾಲೂಕಾ ಪಂಚಾಯತ್ ಸಭಾಭವನದಲ್ಲಿ ಪೂರ್ವಭಾವಿ ಸಭೆಯನ್ನು ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ತಾಲೂಕಾ ತಹಶೀಲ್ದಾರರು ಮಾತನಾಡಿ, ತಾಲೂಕಿಗೆ ಜಾಗೃತಿ ಕಾರ್ಯಕ್ರಮದ ಸ್ತಬ್ಧ ಚಿತ್ರಗಳು ಆಗಮಿಸಲಿದ್ದು, ತಾಲೂಕಿಗೆ ಪ್ರವೇಶಿಸುವಾಗ ಜನಪ್ರತಿನಿಧಿಗಳೊಂದಿಗೆ ಹಾಗೂ ಎಲ್ಲ ಶಿಷ್ಟಾಚಾರದೊಂದಿಗೆ ಜಾಥಾವನ್ನು ಸ್ವಾಗತ ಮಾಡಿಕೊಳ್ಳುವುದು ಮತ್ತು ಜಾಥಾವನ್ನು ಬೀಳ್ಕೊಡುವುದು. ಸದರಿ ಸಂವಿಧಾನ ಜಾಥಾ ಸ್ತಬ್ಧ ಚಿತ್ರದ ವಾಹನವು ನಿಗದಿಪಡಿಸಿದ ಗ್ರಾಮ ಪಂಚಾಯತ್ಗಳ ಮುಖಾಂತರ ಹಾದು ಹೋಗುವ ಮಾರ್ಗ ಮಧ್ಯದಲ್ಲಿ ಇರುವ ಹೈಸ್ಕೂಲ್, ಪಿಯುಸಿ ಪದವಿ ವಿದ್ಯಾರ್ಥಿಗಳಿಗೆ ಸಂವಿಧಾನ ಅರಿವು ಮೂಡಿಸುವ ಕಾರ್ಯಕ್ರಮ ಏರ್ಪಡಿಸಲಾಗುತ್ತದೆ ಮತ್ತು ಸಂಬಂಧಿಸಿದ ಗ್ರಾಮ ಪಂಚಾಯತ್ ಮುಖ್ಯ ಬೀದಿಗಳಲ್ಲಿ ಸಂವಿಧಾನದ ಕುರಿತು ಸಾರ್ವಜನಿಕರಿಗೆ ಅರಿವು ಮೂಡಿಸಲು ಎಲ್ಲ ಇಲಾಖೆಯ ಸಹಕಾರದೊಂದಿಗೆ ಕಾರ್ಯಕ್ರಮವನ್ನು ನಿರ್ವಹಿಸುವುದು ಮುಖ್ಯವಾಗಿರುತ್ತದೆ ಎಂದು ಹೇಳಿದರು.
ತಾರೀಕು ಮುಗಿಸ್ಕೊಂಡು ಬೆಳಿಗ್ಗೆ ಕಾಯ್ಕಿಣಿ, ಬೆಂಗ್ರೆ, ಶಿರಾಲಿ, ಶಿರಾಲಿಗೆ ಹಾಲ್ಟು. ಶಿರಾಲಿ PDO ಇದ್ದೀರಲ್ಲ, ಶಿರಾಲಿ ನಿಮ್ಮದೇ ಜವಾಬ್ದಾರಿ, ಯಾಕಂದ್ರೆ ನಿಮ್ಮದ್ರಲ್ಲಿ ಹಾಕಿರೋದ್ರಲ್ಲಿ. ನಂತರ ಶಿರಾಲಿ ಮುಗಿಸ್ಕೊಂಡು ಶಿರಾಲಿ ಹಾಲ್ಟು. ನೆಕ್ಸ್ಟ್ ಬೆಳಿಗ್ಗೆ ಕೊಪ್ಪ, ಹೆಬಳೆ, ಮಾವಿನಕುರ್ವೆ, ಕೊಪ್ಪ, ಹೆಬಳೆ, ಮಾವಿನಕುರ್ವೆ, ಮುಂಡಳ್ಳಿ, ಇಲ್ಲ ಭಟ್ಕಳ ಪಟ್ಟಣ ನೀವು ಕೇಳಿದ್ರಲ್ಲ, ಭಟ್ಕಳ ಪಟ್ಟಣ, ಮಾರುಕೇರಿ, ಹಾಲ್ಟು ಮಾರುಕೇರಿ. ಇನ್ನು 21, 22ಕ್ಕೆ ಕೊಪ್ಪ, ಹೆಬಳೆ, ಮಾವಿನಕುರ್ವೆ, ಮುಂಡಳ್ಳಿ, ಪಟ್ಟಣ ಪಂಚಾಯಿತಿ ಭಟ್ಕಳ.
ಪೂರ್ವಭಾವಿ ಸಭೆಯಲ್ಲಿ ವೇದಿಕೆಯಲ್ಲಿದ್ದ ಸಮಾಜ ಕಲ್ಯಾಣ ಇಲಾಖೆಯ ಗೀತಾ ಭಟ್ ಅವರು ಮಾತನಾಡಿ, ಸಂವಿಧಾನ ಜಾಗೃತಿ ಜಾಥಾ ಸ್ತಬ್ಧ ಚಿತ್ರವು ಭಟ್ಕಳ ತಾಲೂಕಿನ ಬೈಲೂರು ಗ್ರಾಮ ಪಂಚಾಯತಿಯಿಂದ ಹೊರಟು ಮಾವಳ್ಳಿ 1, ಮಾವಳ್ಳಿ 2, ಕಾಯ್ಕಿಣಿ, ಬೆಂಗ್ರೆ, ಶಿರಾಲಿ, ಕೊಪ್ಪ, ಹೆಬ್ಳೆ, ಮಾವಿನಕುರ್ವೆ, ಭಟ್ಕಳ ಮಾರುಕೇರಿ, ಹಾಡವಳ್ಳಿ, ಕೋಣಾರ, ಯಲವಡಿಕೌರ್, ಮುಟ್ಟಳ್ಳಿ ಮತ್ತು ಬೇಳ್ಕೆ ಮಾರ್ಗವಾಗಿ ಬೆಂಗಳೂರು ತಲುಪಲಿದೆ. ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮ ನಡೆಸುವ ಸ್ಥಳಗಳಲ್ಲಿ ಸಾರ್ವಜನಿಕರಿಗೆ ಕುಡಿಯುವ ನೀರಿನ ವ್ಯವಸ್ಥೆ, ಉಪಹಾರದ ವ್ಯವಸ್ಥೆ, ವೇದಿಕೆ ಮತ್ತು ನೆರಳಿಗಾಗಿ ಶಾಮಿಯಾನ ವ್ಯವಸ್ಥೆ ಹಾಗೂ ಸಾರ್ವಜನಿಕರಿಗೆ ಆಸನದ ವ್ಯವಸ್ಥೆ ಕಲ್ಪಿಸುವುದು ಬಹುಮುಖ್ಯವಾಗಿರುತ್ತದೆ. ಆಯಾ ಪ್ರದೇಶದ ಅಧಿಕಾರಿಗಳು ಈ ಬಗ್ಗೆ ಗಮನ ಹರಿಸಬೇಕು ಎಂದು ಹೇಳಿದರು.
1 ಗಂಟೆ ಒಳಗೆ ಒಂದು ಪಂಚಾಯತ್ ಮುಗಿಬೇಕಂತ. ಅದೇ ರೀತಿ ಎಲ್ಲ ನಮ್ಮ DD ಅವರು ಕೂಡ ಹೇಳಿದ್ದಾರೆ, ಟೈಮಿಗೆ ಸರಿಯಾಗಿ ಎಲ್ಲ ಕಡೆ ವ್ಯವಸ್ಥೆ ಮಾಡಿಟ್ಕೊಳ್ಳಿಕ್ಕೆ ಹೇಳಿ. ಅಲ್ಲಿ ಹೋದ್ಮೇಲೆ ಮತ್ತೆ ಟೈಮ್ ವೇಸ್ಟ್ ಮಾಡ್ತಾ ಇದ್ರೆ ಇನ್ನೊಂದು ಪಂಚಾಯತಿಗೆ ಹೋಗಿ ಲೇಟ್ ಆಗ್ತದೆ. ಅದೇ ರೀತಿ ಮತ್ತೆ ಆ ಪಂಚಾಯತಿ ಇನ್ನೊಂದು ಕಡೆ ಹೋಗೋತನ ಹಾಗೆ ಆಗಿ ಮತ್ತೆ ವಾಸ್ತವ್ಯದ ಪ್ಲೇಸ್ ಚೇಂಜ್ ಆಗ್ತದೆ. ಗಾಡಿಗೆ GPS, 4 GPS ಅನ್ನು ಹಾಕಿದಾರಂತೆ. ಅದು ಎಲ್ಲೆಲ್ಲಿ ಯಾವ ಟೈಮಿಗೆ ಹೋಗ್ತದೆ ಅದು ಸರ್ಚ್ ಆಗ್ತಾ ಇರ್ತದೆ, ಮೇಲೆ ಕಮಿಷನರ್ ವರೆಗೆ ನೋಡ್ತಾ ಇರ್ತಾರೆ. ಅದ್ರ ಸಲುವಾಗಿ ಕರೆಕ್ಟ್ ಟೈಮಿಗೆ ಸರಿಯಾಗಿ ವ್ಯವಸ್ಥೆ ಮಾಡಿಟ್ಕೊಳ್ಬೇಕು. ಇದು ಟೀಚರ್ಸು ಮಕ್ಕಳದ್ದು ಅದೇ ಛದ್ಮವೇಷನ ಅಥವಾ ಯಾವ್ಯಾವ ರೀತಿ ನೀವು ಆಕ್ಟಿವಿಟೀಸ್ ಮಾಡಿಕೊಂಡು ಮೆರವಣಿಗೆ ಕರ್ಕೊಂಡ್ ಬರ್ತೀರೋ ಅದು ಟೀಚರ್ಸ್ ಅಥವಾ CRP ಅವರು ಮಾಡ್ತೆ ಅಂತ ಹೇಳಿದ್ದಾರೆ. ಈಗಾಗಲೇ ಮಾತಾಡಿದ್ದೀನಿ, ಸರು ಹೇಳಿದ್ದಾರೆ, ಮಾಡ್ತಾರೆ ಅನ್ಕೊಂಡಿದ್ದೀನಿ. ಎಲ್ಲರದ್ದು ಯಾಕಂದ್ರೆ ಸಂವಿಧಾನ ಅಂದ್ರೆ ಎಲ್ಲರದ್ದು ಜವಾಬ್ದಾರಿ ಇರ್ತದೆ, ಹಾಗಾಗಿ ಅದು ಮಾಡಲೇಬೇಕು. ಇನ್ನು ಮೇನ್ ಅಂದ್ರೆ ಎಲ್ಲ ವ್ಯವಸ್ಥೆನ PDO ಅವರು ಅಚ್ಚುಕಟ್ಟಾಗಿ ಮಾಡಬೇಕು. ಮಧ್ಯಾಹ್ನದ ಊಟದ ಟೈಮ್ ಇರುವಲ್ಲಿ ಆ ಟೈಮಿಗೆ ಸರಿಯಾಗಿ ಅವ್ರಿಗೆ ಊಟ ಒಂದು 15 ಜನ ಇರ್ಬೋದು ಆ ಸಂವಿಧಾನ ಜೊತೆಗಿರುವವರು, ಮತ್ತೆ ಕಮಿಟಿ ಮೆಂಬರ್ಸ್ ಇರ್ತಾರೆ, ಅವರಿಗೆ ಅಷ್ಟು ಜನರಿಗಾದ್ರೂ ಊಟವನ್ನು ಹಾಕೋ ಒಂದು ವ್ಯವಸ್ಥೆ ಇರಬೇಕು. ನೈಟ್ ಅಂತೂ ಊಟ ಒಂದು 5 ಜನ, ಮಿನಿಮಮ್ 5 ಜನ ಇರ್ಬೋದು, ಅವರಿಗೆ ವ್ಯವಸ್ಥೆ. ಮತ್ತೆ ಪೊಲೀಸ್ ಬಂದೋಬಸ್ತು ಅದು ಒಂದು ಮಾಡಬೇಕು.
ಕಾರ್ಯಕ್ರಮದಲ್ಲಿ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಹಣಾ ಅಧಿಕಾರಿ, ಭಟ್ಕಳ ಪುರಸಭಾ ಮುಖ್ಯಾಧಿಕಾರಿ, ಜಾಲೆ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ, ಪೊಲೀಸ್ ಇಲಾಖಾ ಅಧಿಕಾರಿಗಳು, ಗ್ರಾಮ ಪಂಚಾಯತ್ PDO ಹಾಗೂ ಇನ್ನಿತರ ಇಲಾಖಾ ಅಧಿಕಾರಿಗಳು ಉಪಸ್ಥಿತರಿದ್ದರು. ಕರಾವಳಿ ಸಮಾಚಾರ ನ್ಯೂಸ್ ಬ್ಯೂರೋ.